ಹಾಯ್, ನಮಸ್ಕಾರ. ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಇವತ್ತಿನ ಕಂಟೆಂಟ್ ಏನು ಅಂತಂದರೆ, ಸೊ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಲಾಸ್ಟ್ 2 ಇಯರ್ಸಲ್ಲಿ ಕ್ಯಾಪ್ಚರ್ ಮಾಡಿದ್ದ the best elephants ಯಾವುದು ಅನ್ನೋದ್ರ ಬಗ್ಗೆ. ಸೊ ಇದನ್ನು ಯಾವ ಥರ ಡಿವೈಡ್ ಮಾಡಿದ್ದೀನಿ ಅಂತಂದರೆ, ಆ ಕ್ಯಾಪ್ಚರ್ ಮಾಡಬೇಕಾದ್ರೆ ಆ ಒಂದು ಆನೆಯ ವಯಸ್ಸೆಷ್ಟು, ಹಾಗೆ ಅದರ ಎತ್ತರ, ಮತ್ತು ಅದು ಫ್ಯೂಚರಲ್ಲಿ ನಮಗೆ ಯಾವ ರೀತಿ ಯೂಸ್ ಆಗುತ್ತೆ ಅನ್ನೋ ಬೇಸ್ಡ್ ಮೇಲೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಹಾಗೆ ಈ ಒಂದು ವಿಡಿಯೋ ಎರಡು ಪಾರ್ಟಲ್ಲಿದ್ದು, ಸೊ ಸೆಕೆಂಡ್ ಪಾರ್ಟನ್ನು ನೀವು ಮಿಸ್ ಮಾಡ್ಕೊಳ್ಬಾರ್ದು ಅಂತಂದರೆ ಸೊ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಆ್ಯಕ್ಚುಲಿ ಇದನ್ನು ನಾನು ಯಾವ ಥರ ಡಿವೈಡ್ ಮಾಡಿದ್ದೀನಿ ಅಂತಂದರೆ, ನಾನು ಮುಂಚೆ ಹೇಳ್ದಾಗೆ ಸೊ ಆ ಒಂದು ಆನೆಯ ವಯಸ್ಸು, ಎತ್ತರ, ಹಾಗೆ ಆ ಒಂದು ಆನೆ ನಮಗೆ ಯಾವ ಥರ ಯೂಸ್ ಆಗುತ್ತೆ ಅನ್ನೋದ್ರ ಮೇಲೆ. ಆ್ಯಂಡ್ ಕ್ಯಾಪ್ಚರ್ ಮಾಡಿದ್ದ ಎಲ್ಲ ಆನೆಗಳು ದಸರಾಗೆ ಬರೋದಿಲ್ಲ, ಹಾಗೆ ಕ್ಯಾಪ್ಚರ್ ಮಾಡಿದ್ದ ಎಲ್ಲ ಆನೆಗಳು ಸಹ ಕಾರ್ಯಾಚರಣೆಗೆ ಹೋಗೋದಿಲ್ಲ. ಸೊ ಇದನ್ನು ಬೇಸ್ಡ್ ಆಗಿ ಇಟ್ಕೊಂಡು ನಾನಿಲ್ಲಿ ಈ ಒಂದು ರ್ಯಾಂಕನ್ನು ಕೊಡ್ತಾ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾದರೆ ಯಾವ ಆನೆ ಯಾವ ಥರ ಯೂಸ್ ಆಗುತ್ತೆ ಅಂತ ನಾವು ನೋಡೋದಾದರೆ, ಸೊ ಇದು ನನ್ನ ಕಂಪ್ಲೀಟಾಗಿ ನನ್ನ ಒಂದು ಪರ್ಸ್ನಲ್ ಒಪಿನಿಯನ್ ಆ್ಯಂಡ್ ನಾನು ಕಲೆಕ್ಟ್ ಮಾಡ್ಕೊಂಡಿರೋ ಇನ್ಫಾರ್ಮೇಷನ್ ಅಷ್ಟೇ. ಈ ಒಂದು ಲಾಸ್ಟ್ 2 ಇಯರ್ಸಲ್ಲಿ ಕ್ಯಾಪ್ಚರ್ ಮಾಡಿದ್ದ the best elephant ಅಂತ ನಾವು ನೋಡೋದಾದರೆ, ಸೊ ನಾನು ಫಸ್ಟ್ ಪ್ಲೇಸನ್ನು ಕೊಡ್ತಾಕುವಂಥದ್ದು ಯಾರಿಗೆ ಅಂತಂದರೆ ಈ ಒಂದು ಸೀಗೆ ಅಲಿಯಾಸ್ ರಾಜನ್. ಸೊ ಇವನ ವಯಸ್ಸು 23 ವರ್ಷ. ಇವನನ್ನು 2024 ಏಪ್ರಿಲ್ 19ರಂದು ಈ ಒಂದು ಸಕಲೇಶ್ಪುರ ಸಮೀಪ ಇವನನ್ನು ಕ್ಯಾಪ್ಚರ್ ಮಾಡ್ತಾರೆ. ಹಾಗಾದರೆ ಇವನಿಗೆ ನಾನು ಫಸ್ಟ್ ಪ್ಲೇಸ್ ಕೊಡೋದಕ್ಕೆ ರೀಸನ್ ಏನು ಅಂತಂದರೆ ಇವನ ವಯಸ್ಸು ಹಾಗೆ ಇವನ ಎತ್ತರ. ಅಂದರೆ ಜಸ್ಟ್ ಇಲ್ಲಿ ಮಾವುತರು ಹೇಳೋ ಪ್ರಕಾರ ಏನಪ್ಪ ಅಂತಂದರೆ ಇವನ ವಯಸ್ಸು 23 ವರ್ಷ, ಹಾಗೆ ಎತ್ತರ 9.75 ಅಡಿ ಎತ್ತರ ಇದ್ದಾನೆ. ಸೊ ಎತ್ತರಕ್ಕೆ ತಕ್ಕಷ್ಟು ತುಂಬ ಆಕರ್ಷಕವಾಗಿರ್ತಕ್ಕಂಥ ಒಂದು ಆಕಾರ ಇರೋದ್ರಿಂದ ಆ ಭವಿಷ್ಯದಲ್ಲಿ ಇವನು ನಮಗೆ ಎರಡು ಥರ ಯೂಸ್ ಆಗುತ್ತಾನೆ. ಒಂದು ಕುಮ್ಕಿ ಕಾರ್ಯಾಚರಣೆ ಅಂತ ಬಂದಾಗ ಅಥವಾ ದಸರಾದಲ್ಲಿ ಭಾಗವಹಿಸೋದಕ್ಕೆ ಅಂತ ಬಂದಾಗ ತುಂಬ ಅದ್ಭುತವಾಗಿರ್ತಕ್ಕಂಥ ಆನೆ ಆಗತಕ್ಕಂಥ ಎಲ್ಲ ಒಂದು ಸಾಧ್ಯತೆ ಇದೆ. ಆ್ಯಂಡ್ ನಾನು ಇಲ್ಲಿ ವಯಸ್ಸಿನ ಬಗ್ಗೆ ಮಾತಾಡ್ತಿದ್ದೀನಿ ಅಂತಂದರೆ ಅಲ್ಲಿ ಮಾವುತರು ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನು ಬೇಸ್ಡಾಗಿ ಇಟ್ಕೊಂಡು ನಾನು ಹೇಳ್ತಾ ಇದ್ದೀನಿ. And off the record, on the record, so ಎಕ್ಸಾಕ್ಟಾಗಿ ಯಾವ ಏಜ್ ಮೆನ್ಷನ್ ಆಗಿದೆ ಅನ್ನೋದು ಪ್ರಾಪರ್ ಇನ್ಫಾರ್ಮೇಷನ್ ಅನ್ನೋದು ಇರೋದಿಲ್ಲ. ಆ್ಯಂಡ್ ಇವನಿಗೆ ಏನು ಪ್ರಾಪರ್ ಆಗಿರ್ತಕ್ಕಂಥ ಒಂದು ಟ್ರೈನಿಂಗ್ ಸಿಕ್ಕಿದ್ರೆ ಇವನು ನಮಗೆ ಎರಡು ರೀತಿಯಾಗಿ ಯೂಸ್ ಆಗ್ತಾನೆ. ಸೊ ಅದಕ್ಕೋಸ್ಕರ ಇವನಿಗೆ ಈ ಒಂದು ರ್ಯಾಂಕನ್ನು ಕೊಡ್ತಾ ಇದ್ದೀನಿ. ಇನ್ನು ಅದೇ ರೀತಿಯಾಗಿ ಸೆಕೆಂಡ್ ಪ್ಲೇಸಲ್ಲಿ ಬರ್ತಕ್ಕಂಥವನು ಯಾರು ಅಂತಂದರೆ ನಮ್ಮ ದೇವೇಂದ್ರ. ಇವನನ್ನು 2024ರಲ್ಲಿ ಈ ಒಂದು ರಾಮನಗರ ಸಮೀಪ ನಮ್ಮ ಪ್ರಶಾಂತ, ಏಕಲವ್ಯ, ಧನಂಜಯ, ಭೀಮ ಹಾಗೆ ಮಹೇಂದ್ರನ ನೇತೃತ್ವದಲ್ಲಿ ಇವನನ್ನು ಕ್ಯಾಪ್ಚರ್ ಮಾಡ್ತಾರೆ.
ಸೊ ಇವನಿಗೆ ನಾನು ಕೊಡ್ತಾ ಇರ್ತಕ್ಕಂಥ ರ್ಯಾಂಕ್ ಯಾವುದು ಅಂತಂದರೆ ಸೆಕೆಂಡ್. ಆ್ಯಂಡ್ ರೀಸನ್ ಏನು ಅಂತಂದರೆ ಇವನ ವಯಸ್ಸು 38 ವರ್ಷ, ಹಾಗೆ ಎತ್ತರ ಒಂದು 9.75 ಅಡಿ ಹೈಟ್ ಇದ್ದಾನೆ. ಇನ್ ಕೇಸ್ ನಾನು ಹೇಳೋದೇನೋಪ್ಪ ಅಂತಂದರೆ, if in case ನಾವೇನಾದರೂ ಮಹೇಂದ್ರನನ್ನು ಕ್ಯಾಪ್ಚರ್ ಮಾಡಿದಾಗ ಈ ಒಂದು ದೇವೇಂದ್ರನನ್ನು ಕ್ಯಾಪ್ಚರ್ ಮಾಡಿ ನಾವು ಕ್ರಾಲ್ಗೆ ಆಗ್ಬಿಟ್ಟು ಟ್ರೈನಿಂಗನ್ನು ಕೊಟ್ಟಿದ್ರೆ, ಅಟ್ ಪ್ರೆಸೆಂಟ್ ಈಗ ಮಹೇಂದ್ರ ಎಷ್ಟು ಐಪನ್ನು ಕ್ರಿಯೇಟ್ ಮಾಡಿದನೋ ಅಷ್ಟೇ ಐಪನ್ನು ಇವನು ಕ್ರಿಯೇಟ್ ಮಾಡಿದ್ದ. ಆ್ಯಂಡ್ ಆ್ಯಕ್ಚುಲಿ ಏನು ಗೊತ್ತಾ, ಸೊ ಕ್ಯಾಪ್ಚರ್ ಮಾಡಿದ್ದ 6 ತಿಂಗಳಲ್ಲಿ ಸೊ ಈ ಕ್ಯಾಂಪಲ್ಲಿ ಕೊಡ್ತಕ್ಕಂಥ ಎಲ್ಲ ಒಂದು ಟ್ರೈನಿಂಗ್ಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ ಸೊ ತುಂಬ ಚೆನ್ನಾಗಿ ಪಳಗಿದ್ದಾನೆ. ಆ್ಯಂಡ್ ಇವನ ಎತ್ತರ ಇರೋದ್ರಿಂದ ತುಂಬ ಆಕರ್ಷಕವಾಗಿರ್ತಕ್ಕಂಥ ಮುಖದ ಲಕ್ಷಣ ಇದೆ, ಅದ್ಭುತವಾಗಿರ್ತಕ್ಕಂಥ ದಂತಗಳು, ಹಾಗೆ ಹಣೆಯ ಭಾಗ ತುಂಬ ವಿಶಾಲವಾಗಿದೆ. ಆ್ಯಂಡ್ ಈ ರೀಸನಿಂದ ನಾವು ಕುಮ್ಕಿ ಕಾರ್ಯಾಚರಣೆಗೂ ಇವನನ್ನು ಬಳಕೆ ಮಾಡ್ಕೊಳ್ಬೋದು. ಹಾಗೆ ಸೊ ಭವಿಷ್ಯದಲ್ಲಿ ಬರ್ತಕ್ಕಂಥ ದಸರಾದಲ್ಲೂ ಕೂಡ ನಾವು ಇವನನ್ನು ಬಳಕೆ ಮಾಡ್ಕೊಳ್ಬೋದು. ಆ್ಯಂಡ್ ಏಜ್ ಆಫ್ 38, ಸೊ 38 ವರ್ಷ ಇವನಿಗೆ. ಸೊ 38 ವರ್ಷ ಅಂತಂದರೆ ಇನ್ನೂ ಅದ್ಭುತವಾಗಿರ್ತಕ್ಕಂಥ ಜೀವನ ಅನ್ನೋದಿದೆ. ಇವನ್ನ ಯಾವ ರೀತಿ ಬೇಕಾದರೂ ಕೂಡ ನಾವು ಯೂಸ್ ಮಾಡ್ಕೊಳ್ಬೋದು. ಇನ್ನು ಥರ್ಡ್ ಪ್ಲೇಸಲ್ಲಿ ಬರ್ತಕ್ಕಂಥವನು ಯಾರು ಅಂತಂದರೆ ಪಾರ್ಥ ಅಲಿಯಾಸ್ ಸಾರಾ ಮಾರ್ಟಿನ್. ಸೊ ಇವನನ್ನು 2024ರಲ್ಲಿ ಕ್ಯಾಪ್ಚರ್ ಮಾಡ್ತಾರೆ. ಆ್ಯಂಡ್ ಆ್ಯಕ್ಚುಲಿ ಸೊ ಇವನ ಬಗ್ಗೆ ನಾವು ಮಾತಾಡಬೇಕು ಅಂತಂದರೆ, ಯಾವಾಗ ನಮ್ಮ ಗಜಗಾಂಭೀರ್ಯ ಅರ್ಜುನ ತನ್ನ ಪ್ರಾಣವನ್ನು ತ್ಯಾಗ ಮಾಡಿದ್ದಾದಮೇಲೆ ಸೊ ಕ್ಯಾಪ್ಚರ್ ಮಾಡಿದ್ದ ಆನೆ ಇವನು. ಆ್ಯಂಡ್ ಆ್ಯಕ್ಚುಲಿ ಇವನ ವಯಸ್ಸು ಅಲ್ಲಿ ಮಾವುತರು ಹೇಳೋ ಪ್ರಕಾರ 30 ವರ್ಷ. ಸೊ ಇನ್ ಫ್ಯೂಚರಲ್ಲಿ ಇವನು ನಮಗೆ ಎರಡು ರೀತಿಯಾಗಿ ಯೂಸ್ ಆಗತಕ್ಕಂಥ ಒಂದು ಚಾನ್ಸಸ್ ಇದೆ. ಆ್ಯಂಡ್ ಒಂದು ದಸರಾ ಆನೆ ಆಗೋದಕ್ಕೆ ಯಾವೆಲ್ಲ ಕ್ವಾಲಿಟೀಸ್ ಇದೆಯೋ ಆ ಒಂದು ಎಲ್ಲ ಕ್ವಾಲಿಟೀಸು ನಮ್ಮ ಪಾರ್ಥನಲ್ಲಿದೆ. ಆ್ಯಂಡ್ ನಾವು ಏಕಲವ್ಯನ್ ಥರ ಇವನನ್ನು ನೋಡ್ಬೋದು, ಬಟ್ ಏಕಲವ್ಯನಷ್ಟು ಎತ್ತರ ಇವನು ಬೆಳೀತಾನೋ ಇಲ್ಲ ನನಗೆ ಗೊತ್ತಿಲ್ಲ. ಬಟ್ ಸೊ ಫ್ಯೂಚರಲ್ಲಿ ಇವನಿಗೆ ತುಂಬ ಚೆನ್ನಾಗಿ ನಾವು ಟ್ರೈನಿಂಗನ್ನು ಕೊಟ್ಟಿದ್ದಾದರೆ ಸೊ ಇವನನ್ನು ನಾವು ಎರಡು ರೀತಿಯಾಗಿ ಕೂಡ ಉಪಯೋಗಿಸ್ಕೊಳ್ಬೋದು. ತುಂಬ ಶಾಂತ ಸ್ವಭಾವದ ಆನೆ. ಸೊ ದಸರಾ ಅಂತ ಬಂದಾಗ ದಸರಾಗೂ ಕೂಡ ಆಯ್ಕೆ ಆಗ್ತಾನೆ, ಕ್ಯಾಪ್ಚರಿಂಗ್ ಅಂತ ಬಂದಾಗ ಸೊ ಕ್ಯಾಪ್ಚರಿಂಗು ಕೂಡ ಸೆಲೆಕ್ಟ್ ಆಗ್ತಕ್ಕಂಥ ಈ ಒಂದು ಚಾನ್ಸಸ್ ಅನ್ನೋದು ತುಂಬ ಇದೆ. ಇದಾದಮೇಲೆ ಸೊ ಫೋರ್ತ್ ಪ್ಲೇಸಲ್ಲಿ ಬರ್ತಕ್ಕಂಥವನು ಯಾರು ಅಂತಂದರೆ ವಿಕ್ರಾಂತ್. ಸೊ ವಿಕ್ರಾಂತ್ ವಯಸ್ಸು 30 ವರ್ಷ. ಸೊ ಇವನನ್ನು ಇತ್ತೀಚೆಗೆ ಕ್ಯಾಪ್ಚರ್ ಮಾಡಿಬಿಟ್ಟು ಸೊ ನೇರವಾಗಿ ಈ ಒಂದು ಸಕ್ಕರೆ ಬೈಲು ಆನೆ ಶಿಬಿರಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಇವನಿಗೆ ಟ್ರೈನಿಂಗನ್ನು ಕೊಡ್ತಾ ಇದ್ದಾರೆ. ಆ್ಯಂಡ್ ಸೊ ಇವನ ಏಜು ಸೊ ಅಟ್ ಪ್ರೆಸೆಂಟ್ ನನಗೆ ಬಂದಿರೋ ಇನ್ಫಾರ್ಮೇಷನ್ ಪ್ರಕಾರ 30ರಿಂದ 32 ವರ್ಷ ಅಂತಂದರು. ಸೊ ಇನ್ ಫ್ಯೂಚರಲ್ಲಿ ತುಂಬ ಬಲಿಷ್ಠವಾಗಿರ್ತಕ್ಕಂಥ ಆನೆ ಆಗತಕ್ಕಂಥ ಒಂದು ಚಾನ್ಸಸ್ ಇದೆ. ಆ್ಯಂಡ್ ದಸರಾದಲ್ಲಿ ಭಾಗವಹಿಸೋದು ಸೊ ತುಂಬ ಕಡಿಮೆ. ಯಾಕೆ ಅಂತಂದರೆ ಇನ್ ಕೇಸ್ ಇಲ್ಲಿ ಮತ್ತಿಗೋಡು, ದುಬಾರೆ ಅಥವಾ ಬೇರೆ ಒಂದು ಕ್ಯಾಂಪಲ್ಲಿ ಇದ್ದಿದ್ರೆ ಸೊ ದಸರಾದಲ್ಲಿ ಭಾಗವಹಿಸ್ತಕ್ಕಂಥ ಒಂದು ಚಾನ್ಸಸ್ ಅನ್ನೋದು ತುಂಬ ಇರ್ತಿತ್ತು. ಬಟ್ ಈ ಒಂದು ಸಕ್ಕರೆ ಬೈಲು ಇರೋದ್ರಿಂದ ಈ ಒಂದು ಸಕ್ಕರೆ ಬೈಲಲ್ಲಿ ಎಷ್ಟೇ ಒಳ್ಳೆ ಆನೆಗಳಿದ್ರು ಕೂಡ ಅವ್ಯಾವು ಕೂಡ ದಸರಾಗೆ ಬರ್ತಾ ಇಲ್ಲ. ಸೊ ರೀಸನಿಂದ ನಾವು ವಿಕ್ರಾಂತನ ದಸರಾದಲ್ಲಿ ನೋಡ್ತಕ್ಕಂಥ ಒಂದು ಅವಕಾಶಗಳು ತುಂಬ ಕಡಿಮೆ. ಬಟ್ ಕ್ಯಾಪ್ಚರಿಂಗ್ ಅಂತ ಬಂದಾಗ ತುಂಬ ಬಲಿಷ್ಠವಾಗಿರ್ತಕ್ಕಂಥ ಆನೆಯವನು ಸೊ ಭಾಗವಹಿಸ್ತಕ್ಕಂಥ ಎಲ್ಲ ಒಂದು ಚಾನ್ಸಸ್ ಅನ್ನೋದು ಇದೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಈ ಒಂದು 4 ಆನೆಗಳ ಸೊ ಒಂದು ಬಗ್ಗೆ ಪರಿಚಯ ಮಾಡಿಕೊಟ್ಟೆ. ಆ್ಯಂಡ್ ಮುಂದಿನ ವಿಡಿಯೋದಲ್ಲಿ ಇನ್ನು ನೀವು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಆನೆ ಯಾವುದಿದೆಯಲ್ಲ ಅದ್ರ ಬಗ್ಗೆನೂ ಕೂಡ ತಿಳಿಸಕ್ಕಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಸೊ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.